ನಮಸ್ಕಾರ ಸ್ನೇಹಿತರೆ, ಯುವ ಬೆಳಕು ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾಟ ಮಂತ್ರ, ವಾಮಾಚಾರದಂತಹ ಮಹಾಪಾಪಗಳು ಮತ್ತು ಅವುಗಳ ಪ್ರಭಾವಕ್ಕೆ ಒಳಗಾದ ವ್ಯಕ್ತಿಯು ಹೇಗೆ ಬದಲಾಗುತ್ತಾನೆಂಬ ರಹಸ್ಯವನ್ನು ಚರ್ಚಿಸಲಿದ್ದೇವೆ. ಇದರ ಲಕ್ಷಣಗಳು, ಪ್ರಭಾವವನ್ನು ಅಳತೆ ಮಾಡುವ ವಿಧಾನ ಮತ್ತು ಧರ್ಮಗ್ರಂಥಗಳ ಆಧಾರದ ಮೇಲೆ ದೈವಿಕ ಮುಕ್ತಿ ಪಡೆಯುವ ಮಾರ್ಗಗಳ ಕುರಿತು ಮಾಹಿತಿ ನೀಡುತ್ತೇವೆ. ಪ್ರಮುಖ ಎಚ್ಚರಿಕೆ: ಈ ಮಾಹಿತಿ ಕೇವಲ ಧಾರ್ಮಿಕ ಜಾಗೃತಿಗಾಗಿ, ಇದನ್ನು ವೈಯಕ್ತಿಕ ದ್ವೇಷಕ್ಕಾಗಿ ಬಳಸಬೇಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಎಚ್ಚರಿಕೆಯಿಂದಿರಿ. ನಕಾರಾತ್ಮಕ ಶಕ್ತಿಯ ಪ್ರಭಾವ ಮತ್ತು ಮೂಲ. ದೇವರು ನಮ್ಮ ದೇಹದಲ್ಲಿ ಅನೇಕ ರಕ್ಷಣಾತ್ಮಕ ಗುಣಗಳನ್ನು ನೀಡಿದ್ದಾನೆ. ದೇಹದ ಮೇಲೆ ಯಾವುದೇ ಬಾಹ್ಯ ದಾಳಿ ಅಥವಾ ಕಾಯಿಲೆ ಬಂದನು ದೇಹವು ಅದನ್ನು ವಿರೋಧಿಸಲು ತನ್ನ ಶಕ್ತಿ ಇರುವವರೆಗೆ ಪ್ರಯತ್ನಿಸುತ್ತದೆ. ಆದರೆ ಒಬ್ಬ ವ್ಯಕ್ತಿಯ ಮೇಲೆ ಮ್ಯಾಜಿಕ್ ಅಥವಾ ಮಾಂತ್ರಿಕ ಶಕ್ತಿಯನ್ನು ಪ್ರಯೋಗಿಸಿದಾಗ ದೇಹದಲ್ಲಿರುವ ಶಕ್ತಿಯು ಕಡಿಮೆಯಾದರೆ ಆ ವ್ಯಕ್ತಿಯು ನಕಾರಾತ್ಮಕ ಶಕ್ತಿಯ ಅಡಚಣೆಯಿಂದ ಬಳಲಲು ಪ್ರಾರಂಭಿಸುತ್ತಾನೆ. ಮೂಲತಃ ತಂತ್ರಶಕ್ತಿಗಳ ದುರುಪಯೋಗವನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಭಗವಾನ್ ಶಿವನು ಶುಭ ಕಾರ್ಯಗಳಿಗಾಗಿಯೇ ಹೆಚ್ಚಿನ ತಂತ್ರಶಕ್ತಿಗಳನ್ನು ರಚಿಸಿದ್ದರೆ, ಕಾಳಿಮಾತೆಯೂ ಇದಕ್ಕೆ ಪೂರಕವಾದ ಶಕ್ತಿಗಳನ್ನು ಸೃಷ್ಟಿಸಿದ್ದಾಳೆ. ಆದರೆ ಸ್ವಾರ್ಥಿ ಜನರು ಈ ಶಕ್ತಿಯನ್ನು ಒಟ್ಟುಗೂಡಿಸಿ ದುರುಪಯೋಗ ಮಾಡಿದಾಗ ಅದು ಭಯಾನಕ ಕರಾಳ ಮಾಂತ್ರಿಕ ಶಕ್ತಿಯಾಗಿ ಮಾರ್ಪಾಡಾಗುತ್ತದೆ. ನಕಾರಾತ್ಮಕ ಪ್ರಭಾವದ ಪ್ರಮುಖ ದೈಹಿಕ ಮತ್ತು ಮಾನಸಿಕ ಲಕ್ಷಣಗಳು. ಯಾವುದೇ ವ್ಯಕ್ತಿಯ ಮೇಲೆ ತಂತ್ರವನ್ನು ಬಳಸಿದಾಗ ಆ ವ್ಯಕ್ತಿಯು ತಕ್ಷಣವೇ ದೈಹಿಕ ಮತ್ತು ಮಾನಸಿಕ ಹಾನಿಯನ್ನು ಅನುಭವಿಸುತ್ತಾನೆ. ಮಾನಸಿಕ ಸ್ಥಿತಿ: ವ್ಯಕ್ತಿಯ ನಿಜವಾದ ವ್ಯಕ್ತಿತ್ವವು ನಾಶವಾಗುತ್ತದೆ. ಆಲೋಚನೆಗಳು ಇದ್ದಕ್ಕಿದ್ದಂತೆ ಅಸ್ತವ್ಯಸ್ತಗೊಂಡು ಅಲೆದಾಡಲು ಪ್ರಾರಂಭಿಸಿ ವ್ಯಕ್ತಿಯು ಸಾರ್ವಕಾಲಿಕ ದೌರ್ಬಲ್ಯವನ್ನು ಅನುಭವಿಸಲು ಪ್ರಾರಂಭಿಸುತ್ತಾನೆ. ದೈಹಿಕ ಬದಲಾವಣೆಗಳು. ಈ ಪ್ರಭಾವದ ಪ್ರಾಬಲ್ಯ ಹೆಚ್ಚಾದಾಗ ಅದರ ಪರಿಣಾಮವು ತುಂಬಾ ಪ್ರಬಲವಾಗಿರುತ್ತದೆ ಮತ್ತು ಆ ವ್ಯಕ್ತಿಯ ರಕ್ತದೊತ್ತಡ ಹೆಚ್ಚಾಗುತ್ತದೆ. ಜೊತೆಗೆ ನಾಡಿಯ ವೇಗವು ಇದ್ದಕ್ಕಿದ್ದಂತೆ ಹೆಚ್ಚಾಗುವುದು ಕಂಡುಬರುತ್ತದೆ. ರಾತ್ರಿಯ ಸಮಸ್ಯೆಗಳು. ದುಷ್ಟಶಕ್ತಿಗಳು ರಾತ್ರಿಯಲ್ಲಿ ಸಂಪೂರ್ಣವಾಗಿ ಸಕ್ರಿಯವಾಗುತ್ತವೆ. ಇದು ಮಾಂತ್ರಿಕ ಸಮಯ ಮತ್ತು ಕ್ರಿಯೆಗಳಿಗೆ ಸೂಕ್ತವೆಂದು ಗಣಿಸಲಾಗುತ್ತದೆ. ಆ ಸಮಯದಲ್ಲಿ ಆ ವ್ಯಕ್ತಿ ನಿದ್ದೆಯಲ್ಲಿ ಇದ್ದಕ್ಕಿದ್ದಂತೆ ತಿರುಗಿ ಎಚ್ಚರಗೊಳ್ಳುತ್ತಾನೆ ಅಥವಾ ಭಯಾನಕ ಕನಸುಗಳನ್ನು ಕಾಣಲು ಪ್ರಾರಂಭಿಸುತ್ತಾನೆ. ಉಸಿರಾಟದ ವೈಪರೀತ್ಯ. ಒಬ್ಬ ವ್ಯಕ್ತಿಯ ಮೇಲಿನ ತಾಂತ್ರಿಕತೆಯನ್ನು ನಡೆಸಿದರೆ ಅವನ ಉಸಿರಾಟವೂ ವೇಗವಾಗುತ್ತದೆ. ಭಯಾನಕ ಉಸಿರಾಟದ ಸಮಯದಲ್ಲಿ ಉಬ್ಬಸ ಪ್ರಾರಂಭವಾಗುತ್ತದೆ. ಇದನ್ನು ವಾಮಾಚಾರ ಅಥವಾ ಮಾಟಮಂತ್ರದ ಲಕ್ಷಣವೆಂದು ಪರಿಗಣಿಸಲಾಗುತ್ತದೆ. ಆಹಾರದ ಮೇಲಿನ ಪ್ರಭಾವ ಮತ್ತು ವಿಭೂತಿ ಬಳಕೆ. ಆಹಾರ ಸೇವನೆಯಲ್ಲಿ ವ್ಯತ್ಯಾಸ. ಆರೋಗ್ಯಕರ ಆಹಾರದ ರುಚಿ ಕೆಟ್ಟಿದೆ ಎಂದು ಅನ್ನಿಸುವುದು ಅಥವಾ ಸೇವಿಸಿದ ತಕ್ಷಣ ಅನಾರೋಗ್ಯಕ್ಕೆ ಒಳಗಾಗುವುದು ಮತ್ತೊಂದು ಸೂಚನೆ. ಪೋಷಕಾಂಶಗಳು ದೇಹಕ್ಕೆ ಸಿಗದಿರುವುದು. ವಿಭೂತಿ ರಕ್ಷಣೆ. ಪ್ರತಿದಿನ ಶಿವನ ವಿಭೂತಿಯನ್ನು ಹಣೆಯ ಮೇಲೆ ಅಥವಾ ಕುತ್ತಿಗೆಯ ಸುತ್ತ ಧರಿಸುವುದರಿಂದ ಅದು ಸಕಾರಾತ್ಮಕ ರಕ್ಷಣಾ ಕವಚವಾಗಿ ಕೆಲಸ ಮಾಡುತ್ತದೆ ಮತ್ತು ಕರಾಳ ಶಕ್ತಿಗಳ ಪ್ರವೇಶವನ್ನು ತಡೆಯುತ್ತದೆ.
ಮಾಟಮಂತ್ರದ ಪ್ರಭಾವವನ್ನು ಬಹಳ ಸುಲಭವಾಗಿ ತಿಳಿದುಕೊಳ್ಳಬಹುದು. ಪರೀಕ್ಷಾ ವಿಧಾನ: ರಾತ್ರಿಯಲ್ಲಿ ಹಾಸಿಗೆಯ ಕೆಳಗೆ ಒಂದು ಗ್ಲಾಸಿನ ಲೋಟದಲ್ಲಿ ಅಥವಾ ಪಾತ್ರೆಯಲ್ಲಿ ನೀರನ್ನು ತುಂಬಿಯಿಡಿ. ನಿಮ್ಮ ಮನಸ್ಸಿನಲ್ಲಿ ದೇವರನ್ನು ನೆನೆಸಿ ನಿಮ್ಮಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಾಬಲ್ಯವಿದ್ದರೆ ಅದು ತಿಳಿಯುವಂತೆ ಬೇಡಿಕೊಂಡು ಮಲಗಿರಿ. ಫಲಿತಾಂಶದ ವಿಶ್ಲೇಷಣೆ: ನೀವು ತುಂಬಿಟ್ಟ ನೀರು ಕಡಿಮೆಯಾಗಿದ್ದರೆ ನಿಮ್ಮ ಮೇಲೆ ಮಾಟಮಂತ್ರವಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಗಿಡದ ಪರೀಕ್ಷೆ: ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಆ ನೀರನ್ನು ಒಂದು ಗಿಡದಲ್ಲಿ ಹಾಕಿ. ಈ ಪ್ರಕ್ರಿಯೆಯನ್ನು ಎಂಟು ದಿನಗಳ ಕಾಲ ನಿರಂತರವಾಗಿ ಮಾಡಬೇಕು. ವ್ಯಕ್ತಿಯ ಮೇಲೆ ತಾಂತ್ರಿಕ ಪ್ರಯೋಗವಾಗಿದ್ದರೆ ಆ ಗಿಡವು ಅದನ್ನು ಹೀರಿಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಮಾಟಮಂತ್ರವು ಗಾಢ ಪರಿಣಾಮ ಬೀರಿದರೆ ಆ ಗಿಡವು ಮೂರರಿಂದ ನಾಲ್ಕು ದಿನಗಳಲ್ಲಿ ಒಣಗಿ ಹೋಗಲು ಪ್ರಾರಂಭಿಸುತ್ತದೆ. ನಕಾರಾತ್ಮಕ ಶಕ್ತಿಯಿಂದ ಮುಕ್ತಿ ಮತ್ತು ಪರಿಹಾರಗಳು. ನಮ್ಮ ಸನಾತನ ಧರ್ಮದಲ್ಲಿ ಇಂತಹ ಸಮಸ್ಯೆಗಳಿಗೆ ಪರಿಹಾರ ನೀಡಲು ಅನೇಕ ಮಂತ್ರಗಳು ಮತ್ತು ಪೂಜಾ ವಿಧಾನಗಳಿವೆ. ತಂತ್ರವಿದ್ಯೆ ಪ್ರಾರಂಭವಾದರೂ ಮಾಟಮಂತ್ರ ಮಾಡಿದರೆ ಅದು ವಿಫಲವಾಗುವುದಿಲ್ಲ ಎಂಬ ನಂಬಿಕೆ ಸಮಾಜದಲ್ಲಿದೆ. ಆದರೆ ನಾವು ದೇವರ ಆರಾಧನೆ, ಪೂಜೆಯಿಂದ ಮಾಟಮಂತ್ರದ ಶಕ್ತಿಯನ್ನು ನಿಯಂತ್ರಿಸಬಹುದು. ದೇವತಾ ಆರಾಧನೆ: ನಕಾರಾತ್ಮಕ ಶಕ್ತಿ ವಿರುದ್ಧ ಹೋರಾಡಲು ನಮ್ಮಲ್ಲಿನ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕು. ಇದಕ್ಕಾಗಿ ನಾವು ಭಗವಾನ್ ಶಿವ, ಹನುಮಂತ ಮತ್ತು ಕಾಳಿದೇವಿಯನ್ನೇ ಪೂಜಿಸಬೇಕು. ಆಗ ಮಾತ್ರ ಮಾಂತ್ರಿಕ ಶಕ್ತಿಯನ್ನು ನಿರ್ಮೂಲ ಮಾಡಬಹುದು. ಆತ್ಮಸಮರ್ಪಣೆ: ಉತ್ತಮ ಗುಣವುಳ್ಳ ವ್ಯಕ್ತಿಯು ದೇವರೇ ನಿನ್ನ ಇಚ್ಛೆಯನ್ನು ಪೂರೈಸು ಎಂದು ದೇವರಿಗೆ ಕೇಳಿಕೊಳ್ಳುತ್ತಾನೆ. ಆದರೆ ತಂತ್ರಸಾಧನೆಯಲ್ಲಿ ತೊಡಗಿರುವವರು ದೇವರನ್ನು ಒಲಿಸಿಕೊಳ್ಳಲು ಬಲವಂತವಾಗಿ ತಮ್ಮ ಪ್ರಾಬಲ್ಯವನ್ನು ಸಾಧಿಸುತ್ತಾರೆ. ಹಾಗಾಗಿ ನಾವು ಪೂರ್ಣ ನಂಬಿಕೆಯಿಂದ ದೇವರಿಗೆ ಶರಣಾಗಬೇಕು. ನೆನಪಿರಿ, ದೇವರಲ್ಲಿ ಪೂರ್ಣ ನಂಬಿಕೆಯಿಡಿ ಮತ್ತು ಸಕಾರಾತ್ಮಕ ಚಿಂತನೆಯಿಂದಿರಿ. ನಿಮ್ಮ ನಂಬಿಕೆಯೇ ನಿಮ್ಮ ದೊಡ್ಡ ರಕ್ಷಣೆ. ಈ ಮಾಹಿತಿ ಕೇವಲ ಪಾರಂಪರಿಕ ನಂಬಿಕೆಗಳನ್ನು ತಿಳಿಸುವುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಯುವ ಬೆಳಕು ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.